ನಮಸ್ಕಾರ ವೀಕ್ಷಕರೇ. ಪ್ರಕೃತಿನಲ್ಲಿ ಇದ್ದಕ್ಕಿದ್ದಾಗೆ ಬದಲಾವಣೆ ಆಗ್ತಾ ಇರುತ್ತೆ, ಡಿಸಾರ್ಡರ್ಸ್ ತುಂಬಾನೇ ಆಗ್ತಾ ಇರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
25.
ಏಪ್ರಿಲ್ 7ನೇ ತಾರೀಕು, ಜಾಸ್ತಿ ಹಿಂದೆ ಏನು ಬೇಡ, 2-3 ದಿನದ ಮುಂಚೆ ಆಗಿರುವಂಥ ಇನ್ಸಿಡೆಂಟ್. ಥೈಲ್ಯಾಂಡ್ ಅಲ್ಲಿ ಇದ್ದಕ್ಕಿದ್ದಾಗೆ 1 ಅವರ್ ಜೋರ ಮಳೆ ಬಂತು. ಆ ಮಳೆ ಬಂದಿದ್ದ ಪರಿಣಾಮ ಅದು ಸಮ್ಮರ್ ಸ್ಟೋಮ್ ಅಂತ ಕರೆದಿದ್ದಾರೆ. ಬೇಸಿಗೆನಲ್ಲಿ ಈ ತರ ಮಳೆ ರೇರ್ ಕೇಸಸ್ಸು. ಈ ತರ ಮಳೆ ಆಗಿದ್ರಿಂದ ಅಲ್ಲಿ ಜನರ ಪರಿಸ್ಥಿತಿ ಯಾವ ತರ ಆಯ್ತು? 1 ಅವರ್ ಅಲ್ಲಿ ರಸ್ತೆಗಳೆಲ್ಲ ನೀರಿನಿಂದ ತುಂಬೋಯ್ತು. ಸುಮಾರು 20 ಸೆಂಟಿಮೀಟರ್ ಮಳೆ ಆಗಿದೆ. ಅದ್ರ ಪರಿಸ್ಥಿತಿ ಯಾವ ತರ ಇದೆ ಒಂದ್ಸಲ ನೋಡಿ ನೀವು ಕೂಡ.
This morning, many areas experienced summer storms, heavy rain and cold weather, which caused flooding. Heavy rain in Samut Prakan this morning. Pracha Road is flooded, many cars are broken down, causing heavy traffic congestion. Reporters reported that on the morning of April 7, 2025, in Samut Prakan province, heavy rain fell almost 1 hour, causing flooding on many roads in Muang District, Samut Prakan province.
1 hour ಅಲ್ಲಿ ಸುರಿದಂತ ಮಳೆ ಬಗ್ಗೆ ಮಾತಾಡ್ತಾ ಇದ್ದಾರೆ. 1 ಅವರ್ ಸುರಿದಿದ್ದ ಮಳೆಗೆ ಸುಮಾರು 2 ಅವರ್, 3 ಅವರ್, 4 ಅವರ್ ಅಲ್ಲಿ ಜನ ಒದ್ದಾಡಬೇಕಾಯ್ತು. ರಸ್ತೆಯಲ್ಲಿದೆ, ಮೋರಿಯಲ್ಲಿದೆ, ಗೊತ್ತಾಗದೇ ಇರೋ ಪರಿಸ್ಥಿತಿ. ಕಾರ್ಗಳು ಕೆಟ್ಟು ನಿಂತವು. ಪ್ಲಸ್ ಎಲೆಕ್ಟ್ರಿಕಲ್ ಗಾಡಿಗಳು ಶಾರ್ಟ್ ಸರ್ಕ್ಯೂಟ್ ಆಗೋ ಚಾನ್ಸಸ್ ಇಂದ ಎಲ್ಲ ಆಫ್ ಮಾಡ್ಕೊಂಡು ತೆಳ್ಕೊಂಡು ಹೋಗೋ ಪರಿಸ್ಥಿತಿ.
Pracha Temple to Rasami Anand Market, where the water was as high as the sidewalk, making it impossible for small cars to pass. On Srinakarin Road, from the Kanchanaphisek
ನೋಡಿದ್ರಲ್ಲ, ಪ್ರಕೃತಿ ಡಿಸಾರ್ಡರ್ ಅನ್ನೋದು ಯಾವ ರೀತಿ ಬೇಕಾದ್ರೂ ಆಗ್ಬೋದು, ಚಿಟಿಕೆ ಹೊಡೆಯೋದ್ರಲ್ಲಿ ಏನ್ ಬೇಕಾದ್ರೂ ಆಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಥೈಲ್ಯಾಂಡ್ ಅಲ್ಲಿ ಆದಂತ ಈ ಪರಿಸ್ಥಿತಿ ಯಾವಾಗ ಎಲ್ಲಿ ಬೇಕಾದ್ರೂ ಬರ್ಬೋದು. ನಮ್ಮಲ್ಲೂ ಬೆಂಗಳೂರಲ್ಲಿ ಮಳೆ ಬಂದ್ರೆ ಇದೇ ಪರಿಸ್ಥಿತಿ ಬರುತ್ತೆ ಬಿಡಿ ಅನ್ನೋರು ಇದ್ದೀರಾ. ಬಟ್ ಆದ್ರೆ ಅಲ್ಲಿ ತಿಳಿಸ್ತಾ ಇರೋದೇನು ಅಂದ್ರೆ, ಡಿಸಾರ್ಡರ್ ಅನ್ನೋದು ಪ್ರಕೃತಿನಲ್ಲಿ ಫಾಸ್ಟ್ ಆಗಿ ಆಗ್ತಾ ಇದೆ. ನಾರ್ಮಲ್ ಆಗಿ 20 ಸೆಂಟಿಮೀಟರ್ ತನಕ ಮಳೆ ಅನ್ನೋದು ಒಂದೇ ಸಲ ಬರೋದಿಲ್ಲ. ಒಂದೇ ಜಾಗದಲ್ಲಿ 20 ಸೆಂಟಿಮೀಟರ್ ಮಳೆ ಬರ್ತಾ ಇದೆ ಅಂದ್ರೆ ಅದು ಪ್ರಕೃತಿನಲ್ಲಿ ಆಗ್ತಾ ಇರೋ ಮೇಜರ್ ಬದಲಾವಣೆ ಅಂತಾನೆ ಕರೀತಾರೆ. ಮಳೆ ಜಾಸ್ತಿ ಬರುತ್ತೆ, ಓಕೆ, ಎಲ್ಲೆಲ್ಲಿಂದನೋ ಹರ್ಕೊಂಬರೋ ನೀರು ಹೋಗೋದಕ್ಕೆ ಜಾಗ ಇಲ್ಲದೆ ಪ್ರವಾಹದ ರೀತಿ ಕ್ರಿಯೇಟ್ ಆಗುತ್ತೆ, ಅದು ಒಂಥರ ಓಕೆ. ಆದ್ರೆ ಇಲ್ಲಿ
Said they have lived here for 7 years and have never seen such heavy rain. Due to the heavy rain that has been pouring down on the area since morning, the flood has been getting higher, reaching 60 centimeters and in some places even higher.
ಅವ್ರು ಹೇಳ್ತಾ ಇರೋದು ಅದೇ, ಸುಮಾರು 7 ವರ್ಷಗಳಿಂದ ಈ ತರ ಮಳೆ ನೋಡೇ ಇರಲಿಲ್ಲ. ಒಂದೊಂದು ಕಡೆ 60 ಸೆಂಟಿಮೀಟರ್ ಅಷ್ಟು ನೀರು ನಿಂತಿದೆ. 20 ಸೆಂಟಿಮೀಟರ್ ಮಳೆ ಆಗಿದೆ 1 ಅವರ್ನಲ್ಲೇ. ಮೋಡ ಬ್ರೇಕ್ ಆಯ್ತು, ಮೇಘ ಸ್ಫೋಟ ಅಂತ ಕರೀತಾರಲ್ಲ, ಆ ತರದ್ದು ಏನಾದ್ರು ಆಯ್ತಾ ಅನ್ನೋದು ಅಲ್ಲಿರೋರಿಗೆ ಕ್ವಶನ್ ಆಗೋಗ್ಬಿಟ್ಟಿದೆ. ಒಟ್ಟಿನಲ್ಲಿ ಇಂತಹ ಪರಿಸ್ಥಿತಿ ಪ್ರಕೃತಿನಲ್ಲಿ ಆಗ್ತಾ ಇರೋದು ಡಿಸಾರ್ಡರ್ ಅಂತ ಕರೆದಿದ್ದಾರೆ. ಅದನ್ನೇ ಅವರು ಫ್ಲಾಶ್ ಫ್ಲಡ್ ಅಂತ ಕರೀತಾರೆ. ಅಂದ್ರೆ ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಈ ತರ ಮೇಘ ಸ್ಫೋಟಗಳು ಆಗ್ಬೋದು. ಅಂತ ಪರಿಸ್ಥಿತಿ ನಾವು ಎದುರಿಸಬೇಕಾದಂತ ದಿನಗಳಲ್ಲಿ ಬದುಕ್ತಾ ಇದೀವಿ ಅನ್ನೋದಕ್ಕೊಂದು ಎಕ್ಸಾಂಪಲ್ ಇದು ಅಷ್ಟೇ. ಈ ತರದ್ದು ಎಷ್ಟೆಷ್ಟು ನಡೀತಾ ಇದೆ, ನೀವು ನೋಡ್ತಾ ಇರಿ, ತಿಳ್ಕೊಳ್ತಾ ಇರಿ ನಮ್ ಸುತ್ತಮುತ್ತ. ಅದಕ್ಕೆ ಹೇಳೋದು, ಕೆರೆಗಳಿರೋ ಜಾಗದಲ್ಲಿ ನಾವು ಹೋಗಿ ಕೆರೆಗಳನ್ನ ಮುಚ್ಚಿ ಮನೆಗಳನ್ನ ಕಟ್ಕೊಂಡ್ಬಿಡ್ತೀವಿ, ನೀರ್ ಹರಿಯೋ ಜಾಗದಲ್ಲಿ ಬ್ಲಾಕೇಜ್ ಮಾಡ್ಕೊಂಡ್ಬಿಡ್ತೀವಿ, ನಾವು ಅಲ್ಲಿ ಮನೆಗಳನ್ನ ಕಟ್ಕೊಂಡ್ಬಿಡ್ತೀವಿ. ಲೇಔಟ್ ಯಾರೋ ಮಾಡಿದ್ರು, ನಾವು ಸೈಟ್ ತಗೊಂಡ್ವಿ, ಮನೆ ಕಟ್ಕೊಂಡ್ವಿ. ಬಟ್ ಅಲ್ಲಿ ಮೊದಲು ವಿಚಾರಿಸೋಣ, ಇಂಥ ಪರಿಸ್ಥಿತಿ ಮುಂದೆನೂ ಬರ್ಬೋದು, ತಿಳ್ಕೊಳ್ಳೋಣ ಅನ್ನೋದನ್ನ ಒಂದ್ಸಲ ಯೋಚನೆ ಮಾಡಿ. ಬೆಂಗಳೂರಲ್ಲಿ ಲ್ಯಾಂಡ್ ಮಾಫಿಯಾ ಜಾಸ್ತಿ ಆಗಿದೆ. ಎಲ್ಲರೂ ಕೂಡ ಇರೋ ಜಾಗಗಳನ್ನ, ಕೆರೆಗಳನ್ನ, ಮೋರಿಗಳನ್ನ ಎಲ್ಲ ಮುಚ್ಚಿ ಆ ಜಾಗದಲ್ಲಿ ಲೇಔಟ್, ಸೈಟ್ಗಳು, ಅಪಾರ್ಟ್ಮೆಂಟ್ಗಳು ಕಟ್ಟಿ ಕೊಟ್ಬಿಡ್ತಾರೆ. ಬಟ್ ಅಲ್ಲಿ ಬದುಕೋರ್ ಪರಿಸ್ಥಿತಿ ಯಾವ ತರ ಆಗುತ್ತೆ? ಹೀಗೆ ಆಗೋದು ಒಂದಲ್ಲ ಒಂದಿನ. ಹುಷಾರಾಗಿರಿ ಅನ್ನೋದಕ್ಕಷ್ಟೇ ನಾವು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀವಿ. ಎಲ್ಲಾದ್ರೂ ಸರಿ, ಯಾವಾಗಾದ್ರೂ ಸರಿ, ಪ್ರಕೃತಿ ವಿಕೋಪ, ಡಿಸಾರ್ಡರ್ ಅನ್ನೋದು ಸಡನ್ ಆಗಿ ಆಗ್ಬೋದು. ಅದನ್ನ ಎದುರಿಸೋದಕ್ಕೆ ಸಿದ್ಧ ಆಗ್ಬೇಕು ಅಂದ್ರೆ ನಾವು ಸೇಫೆಸ್ಟ್ ಜಾಗಗಳಲ್ಲಿದ್ರೆ ಎದುರಿಸ್ಬೋದು, ಇಲ್ಲ ಅಂದ್ರೆ ಆಗೋದೇ ಇಲ್ಲ. ಕೆರೆಗಳು ಪ್ಲಸ್ ಮೋರಿಗಳು, ನೀರ್ ಹರಿಯುವಂತ ಜಾಗಗಳನ್ನ ದಯವಿಟ್ಟು ಕ್ಲಿಯರ್ ಮಾಡ್ಕೊಡಿ. ಇಲ್ಲ ಅಂದ್ರೆ ಇಂಥ ಪರಿಸ್ಥಿತಿ ಎಲ್ಲರಿಗೂ ಬರುತ್ತೆ. Thank you. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Good bye.